ರಮ್ಯಾ, ರಮ್ಯಾ.
ಬನ್ನಿ ಶಾಸ್ತ್ರಿಗಳೇ, ಬನ್ನಿ ಬನ್ನಿ. ಹಾಂ, ನಮಸ್ತೆ ಅಮ್ಮ.
ನಮಸ್ತೆ ನಮಸ್ತೆ ಶಾಸ್ತ್ರಿಗಳೇ. ಈಗ ಏನೇನಂತ ವಿಧಾನ ಹೇಳ್ಕೊಟ್ಬಿಡಿ. ಇವಳು ನಮ್ಮ ಮಗಳು ರಮ್ಯಾ ಅಂತ, ಇವ್ರು ನಮ್ಮ ಯಜಮಾನರು, ನಾನು ಅವರು ಮಿಸ್ಸಸ್, ಇವ್ರು ನಮ್ಮ ತಂದೆ ತಾಯಿ.
ಹಾಂ ಹಾಂ ಅಮ್ಮ, ಹೇಳೋಣ. ಹಾಂ, ನಮಸ್ತೆ ನಮಸ್ತೆ. ಏನು ಮಗಳೇ ರಮ್ಯಾ, ಚೆನ್ನಾಗಿದ್ಯಾ ಅಮ್ಮ?
ಚೆನ್ನಾಗಿದ್ದೀನಿ ಶಾಸ್ತ್ರಿಗಳೇ, ನೀವು ಚೆನ್ನಾಗಿದ್ದೀರಾ?
ಹಾಂ ಅಮ್ಮ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಈಗ ಏನು ಮಾಡ್ಬೇಕಂದ್ರೆ ಮೊದಲೇ ವಿಧಾನ ಚಪ್ರಕ್ಕೆ ಪೂಜೆ ಮಾಡೋದು. ಚಪ್ರ ಎಲ್ಲ ಹಾಕ್ಸಿದ್ಮೇಲೆ ಪೂಜೆ ಮಾಡೋದು. ಮುಂದಿಂದು ಕೆಲಸ ಎಲ್ಲ ನಿರ್ವಿಘ್ನವಾಗಿ ಆಗಲಿ ಅಂತ ಪೂಜೆ ಮಾಡೋದು. ಏನಂದ್ರೆ ಚಪ್ರಕ್ಕೆ ಸ್ವಲ್ಪ ಕಂಬಕ್ಕೆ ನೀರು ಇದು ಮಾಡಿ ಅರಿಶಿನ ಕುಂಕುಮ ಹಚ್ಚಿ ಹೂ ಎಲ್ಲ ಏರ್ಸ್ಬಿಟ್ಟು ಊದ್ಬತ್ತಿ ಬೆಳಗಿ ಹಾಲು ಹಾಕಿ ಆಮೇಲೆ ಆರತಿ ಬೆಳಗಿ ಆಮೇಲೆ ಸಿಂಧು ಅವರೇ, ನೀವು ಸ್ವಲ್ಪ ಏನಾದರೂ ನೈವೇದ್ಯ ಮಾಡ್ಕೊಂಬನ್ನಿ ಅಮ್ಮ. ಅಂದರೆ ನೈವೇದ್ಯ ಹಿಡಿದು ಎಲ್ಲ ಮುಗಿಸ್ಬಿಡೋಣ, ಅಂದರೆ ನಿರ್ವಿಘ್ನವಾಗಿ ಆಗಲಿ ಮುಂದಿನ ಕಾರ್ಯ ಎಲ್ಲ ಅಂತ.
ಆಯಿತು ಶಾಸ್ತ್ರಿಗಳೇ, ಈಗ ಹೋಗಿ ಮಾಡ್ಕೊಂಡು ಬಂದ್ಬಿಡ್ತೀನಿ. ಮಾಡಿ ಇಟ್ಟಿದ್ದಾರೆ ಒಳಗಡೆ, ತೊಗೊಂಬಂದ್ಬಿಡ್ತೀನಿ, ನೀವೇ ಇದು ಮಾಡಿಬಿಡಿ ಅಲ್ವಾ ಅಮ್ಮ? ಹಾಂ ಹಾಂ, ನೀ ಹೇಳೋದು ಕರೆಕ್ಟಾಗಿದೆ. ಶಾಸ್ತ್ರಿಗಳು ಹೆಂಗೆ ಹೇಳ್ತಾರೆ ಹಂಗೆ ಇದು ಮಾಡೋಣ. ಹೋಗಿ ತೊಗೊಂಬಂದ್ಬಿಡು ನೀನು ನೈವೇದ್ಯನ. ಸ್ವಲ್ಪ ಸಮಯದ ನಂತರ ಶಾಸ್ತ್ರಿಗಳೇ, ಅಲ್ಲಿ ನೈವೇದ್ಯ ಇಟ್ಬಿಟ್ಟಿದ್ದೀನಿ, ಆಯ್ತಲ್ವಾ? ಇನ್ನು ಬನ್ನಿ ಒಳಗಡೆ, ಸ್ವಲ್ಪ ಪ್ರಸಾದ ಸೇವಿಸಿರುವಂತೆ.
ಆಯ್ತಮ್ಮ, ಮುತ್ತೈದೆಯರೆಲ್ಲರೂ ಆರತಿ ಬೆಳಗಿದ್ರ ನಮಸ್ಕಾರ ಮಾಡ್ಕೊಂಬಿಡಿ. ನಿರ್ವಿಘ್ನವಾಗಿ ಎಲ್ಲ ಮುಂದಿನ ಕಾರ್ಯಕ್ರಮ ಎಲ್ಲ ಅಂತ ಒಂದ್ಸರ್ತಿ ದೇವರಲ್ಲಿ ವಿಘ್ನೇಶ್ನಲ್ಲಿ ಬೇಡ್ಕೊಂಬಿಡಿ, ಆಯ್ತಾ?
ಪುಟ್ಟಿ ರಮ್ಯಾ, ನೀನು ಚೆನ್ನಾಗಿ ಬೇಡ್ಕೊಮ್ಮ ದೇವ್ರ ಹತ್ರ. ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ಯಾ, ಒಂದ್ಸರ್ತಿ ದೇವ್ರ ಹತ್ರ ಬೇಡ್ಕೊಂಬಿಡು. ಹ್ಞೂ ಹ್ಞೂ ಅಜ್ಜಿ, ನಾನು ನಮಸ್ಕಾರ ಮಾಡಿದ್ದೀನಿ.
ಬನ್ನಿ ಶಾಸ್ತ್ರಿಗಳೇ, ಒಳಗೆ ಹೋಗೋಣ, ನೀವು ಪ್ರಸಾದ ತಗೊಳ್ಳಿರಂತೆ ಬನ್ನಿ. ಹಾ ಹಾ, ನಡೀರಿ. ಸಿಂಧು, ನಾನು ಒಳಗಡೆ ಹೋಗ್ತಾ ಇದ್ದೀನಿ, ಬಾ ನೀನು.
ಹಾಂ ಹಾಂ, ನೀವು ಹೋಗಿ ಬಂದೆ. ಅಮ್ಮ, ರಮ್ಯಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳಲ್ವಾ ಈ ಸೀರೆಯಲ್ಲಿ? ಮದುಮಗಳು ಕಳೆನೇ ಬಂದ್ಬಿಟ್ಟಿದೆ ಇವಾಗ. ಬರೀ ಈಗ ಸ್ಟಾರ್ಟಿಂಗ್ ಎಲ್ಲ ಶಾಸ್ತ್ರ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ನನ್ನ ಮಗಳು. ಹೌದು ಸಿಂಧು, ಮೊಮ್ಮಗಳು, ನನ್ನ ಮೊಮ್ಮಗಳು, ಯಾರ ಮೊಮ್ಮಗಳು ಅವಳು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ರಮ್ಯಾ ಪುಟ್ಟಿ, ನಡಿಯಮ್ಮ ಒಳಗಡೆ, ದೃಷ್ಟಿಯಾಗ್ಬಿಡುತ್ತೆ ನಿನಗೆ. ಹಾಂ ಅಜ್ಜಿ, ನಡೀರಿ ಒಳಗಡೆ. ನನಗೂ ಹೊಟ್ಟೆ ತುಂಬ ಹಸಿದೆ. ಬೆಳಗ್ಗೆಯಿಂದ ಮಮ್ಮಿ ಅಮ್ಮ ಏನು ಕೊಟ್ಟೆ ಇಲ್ಲ ನನಗೆ, ಪೂಜೆ ಆಗೋವರೆಗೂ ಏನು ತಿನ್ಬೇಡ ಅಂತ ಹಿಂಗೆ ಬಂದು ನಿಲ್ಲಿಸ್ಬಿಟ್ಟಿದ್ದಾಳೆ. ಅದಕ್ಕೆ ನನಗಂತೂ ಹೊಟ್ಟೆ ತುಂಬ ಹಸಿತಾ ಇದೆ, ನನಗಂತೂ ತಡೆಯೋಕ್ಕಾಗಲ್ಲ ಇನ್ನು. ಅಮ್ಮ, ಇವತ್ತು ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ. ಹೇಳೋದು ಎಲ್ರಿಗೂ ಹೇಳಿದ್ದೀನಿ, ಬಟ್ ಒಂದಿಬ್ಬರು ಇಲ್ಲ ಮೂರು ಜನ ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಇವತ್ತು ಅವ್ರಿಗೆ. ಹಾಂ, ಮನೆಗೆ ಬಾ ಅಂತ ಹೇಳ್ಬಿಟ್ಟಿದ್ದೀನಿ. ಯಾಕಂದರೆ ಮುಂದೆ ಅರ್ಶಿನ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಎಲ್ಲ ಇರುತ್ತಲ್ವ, ಬಳೆ ಶಾಸ್ತ್ರ, ಅದಕ್ಕೆ ಅವರು ನನ್ನ ಹೆಲ್ಪಿಗೆ ಇರ್ತಾರೆ ಅದಕ್ಕೆ. ಹ್ಞೂ, ಒಳ್ಳೇದಾಯ್ತಮ್ಮ, ಹೇಳಿದ್ ನೀನು ಒಳ್ಳೇದಾಯ್ತು. ಅವರು ಇದ್ದರೆ ಒಂಥರ ಮನೆ ಎಲ್ಲ ಲಕ್ಷಣವಾಗಿ, ಎಲ್ಲ ಹೆಣ್ಮಕ್ಳಿದ್ರೇ ಮನೆ ಒಂಥರ ಕಳೆ. ಅದಕ್ಕೆ ಬರಲಿ ಬಿಡು ನಿನ್ನ ಫ್ರೆಂಡ್ಸು, ಚೆನ್ನಾಗಿರುತ್ತೆ, ನಿನಗೂ ಹೆಲ್ಪ್ ಆದಂಗೆ ಆಗುತ್ತೆ. ಬಾ ಒಳಗಡೆ, ಈಗ ಹೊಟ್ಟೆ ಹಸಿತಾ ಇದೆ, ಬಾ ಒಳಗಡೆ. ಹಾಂ ಅಮ್ಮ ನಡಿ, ನನಗಂತೂ ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಸಿತಾ ಇದೆ. ಅಜ್ಜಿ ಬಾ ಹೋಗೋಣ. ಹಾಂ ಹಾಂ, ಬನ್ನಿ ಹೋಗೋಣ ಒಳಗಡೆ. ಬಾರಮ್ಮ ಪುಟ್ಟಿ. ಹಾಂ ಬಂದೆ ಅಜ್ಜಿ. ಬಿರನ ಟವಲ್ಸ್ ಸುತ್ತುವರೆ ಅಪ್ಪ ತಲೆಗೊಂದಿಟ್ಟು. ಇದು ಚಪ್ಪರ ಪೂಜೆ ಚಲೋ ಆಕೈತೆ, ಅಂದ್ರ ಪೂಜೆ.
ಏ ಅಕ್ಕ ಬಿಡು, ಎಲ್ಲಿ ಇದಾಕೈತಿ ನನ್ನ ತಲೆಗೆ ಎಲ್ಲಿ ಟ್ರಾವೆಲ್ ನಿಂದಿರ್ಬೇಕು.
ಯಾಕ ಯಾಕ ಸುನಂದಕ್ಕ ನಮ್ಮ ಬಿಟ್ಟ ಮಾಡತ್ತೇನ ಅಂದ್ರ ಪೂಜೆ? ಏನ್ ಮುಗ್ದ ಹೋಯ್ತೆ ನಾವ್ ಬರುದ್ರಾಗೆ? ಯವ್ವ, ಇನ್ನ ಎಲ್ಲಿ, ಇನ್ನ ಮುಗ್ದಿಲ್ಲ, ಇನ್ನ ಇವ್ರು ಒಳಗೆ ಅದಾರ ನೋಡು. ಈಗ ಚಲೋ ಆಗೈತಿ. ಏನೋ ಪೂಜೆ ಗೀಜೆ ಮಾಡಿ ಇವ್ನ ಹೆಂಡತಿನ ಬೀರನ್ ಹೆಂಡತಿನ ಒಳಗದ ಸೀರೆ ಉಟ್ವಾತ ಬರ್ತಾಳ ಈಗ. ಅದ ಗೌರಕ್ ಬರ್ಲಿಲ್ಲ, ನಾ ಆಕಿಗೂ ಹೇಳಿದ್ದೆ. ಹೇಳಿನ ಊರಾಗ ಒಂದ್ ನಾಲ್ಕು ಮಂದಿ ಏನ್ ಅಂದ್ರ ಪೂಜೆ ಐತಿ ನಡಿತೈತಿ, ಮತ್ತೆ ಬಳಿ ಉಟ್ಕೊಳಕ ಅದಕ್ಕೆ ಇದಕ್ಕೆ ಪಾತ್ ಹೇಳಿ.
ನಮ್ಮ ತಮ್ಮಗೆ ಹೇಳತ್ತೀನಿ ಟವೆಲ್ ಸುತ್ಕೊಂಡ್ ಮಾಡ್ಬೇಕಪ್ಪ ಅಂತಂದು ಕೇಳಲ್ಲ ಏನ. ಏ ಬೀರಣ್ಣ, ಉಟ್ಕೋರಪ್ಪ, ಇದು ಉಟ್ಕೋತೀನಿ ನೋಡು, ತಲೆಗೆ ಸುತ್ಕೋ, ಟವೆಲ್ ಸುತ್ಕೊಂಡೇ ಮಾಡ್ಬೇಕು ಅಂದ್ರೆ ಪೂಜೆ ಅದು. ಅಂದ್ರೆ ಪೂಜೆ ಹಂಗ ಮಾಡ್ತಾರನ? ಗಂಡ ನಿನ್ನ ಹೆಂಡ್ತಿನ ಕರಿ. ಆಗ ನೆನ್ಸಿದ್ರಾಗ ಬಂದ್ ನೋಡ್ ಗೌರಕ್ಕನು. ನಾನು ನಿನ್ ನೋಡಿದ್ನವ ನಿಮ್ಮ ಮನೆ ಕಡೆ, ನೀ ಕಾಣಲಿಲ್ಲ. ಮತ್ ನೀ ಇಲ್ಲಿ ಬಂದಿಯನ, ನಾನು ಬಿಟ್ಟೆ ಅಂತ ನಾ ಬಂದ್ಬಿಟ್ಟೆ. ಇಲ್ಲ, ನಾ ಒಳಗಿದ್ದೆ, ಹುಡುಗ ಒಂದಿಟ್ಟು ಅಳಾಕತ್ತಿತ್ತು. ಇದು ನಮ್ಮ ಪುಟ್ಟ ಅಳಾಕತ್ತಿತ್ತು. ಅದ್ರ ಸಂಬಂಧ ಒಳಗೆ ಅದನ್ನ ಬಿಟ್ಟು ನಾ ಬರ್ತೀನಪ್ಪ, ನಾನು ಬರ್ತೀನಿ ಬರ್ತೀನಿ ಬೆನ್ ಹತ್ತಿತ್ತು, ಅದಕ್ಕೆ ಬಿಟ್ಟು ಬಂದೆ. ಅವನ ಕರ್ಕೊಂಡ್ ಬರ್ಬೇಕಿಲ್ಲ, ಸಣ್ಣ ಹುಡುಗ, ಅದಕ್ಕೆ ನಾಕಿತ್ತು. ಇಲ್ಲ, ಬಿಟ್ಟು ಬಂದೀನಿ. ಮುಗಿತನ್ ಪೂಜೆ? ಇಲ್ಲಿ ನಾ ಈಗ ಚಾಲ ಮಾಡತ್ತಾರ ನೋಡು. ಪಲ್ಲವಿ, ಪಲ್ಲವಿ ಬಾರ್ವಾ, ನಿತ್ತನ್ ಬೀರನ್ ಬಾ. ಅಯ್ಯ, ಆಕಿನ ಹೆಸರು ಗೌರಮ್ಮ ಇರ್ಲಿಲ್ಲ, ಪಲ್ಲವಿ ಅಂತೀಯಲ್ಲ ಸುನಂದಕ್ಕ. ಹ್ಞೂನಯ್ಯವ ಹ್ಞೂ, ಆಕಿನ ಹೆಸರು ಗೌರಮ್ಮನೇ. ಇವ ಹೆಂಡತಿ ಪ್ರೀತಿಯಿಂದ ಪಲ್ಲವಿ ಅತ್ತಿಟ್ಟನ್, ಪಲ್ಲವಿ. ಹ್ಞೂ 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 ಹೌದನ? ಭಾರಿ ಆಯ್ತು ತಗೋ ಬಿರನ, ನಿಂದು ಭಾರಿ ಐತಪ್ಪ ಪ್ರೀತಿ ಹೆಂಡತಿ ಮೇಲೆ. ನೋಡಪ್ಪ ಬಿರನ, ನಿನ್ ಹೆಂಡ್ತಿ ಎಷ್ಟು ಚಂದ ಇಳಕಲ್ ಸೀರೆ ಉಟ್ಕೊಂಡ್ ಬಂದು ಎಷ್ಟು ಚಂದ ನಿಂತ. ನೀನು ಟವೆಲ್ ಸುತ್ಕೊಂಬ ಹೋಗುತ್ತೆ ಅಲ್ಲಿಗೆ. ಈಗ ನೋಡಪ್ಪ, ಈಗ ಚಂದ ಕಾಣಕತ್ತಿ. ಆರತಿ ಮಾಡ್ರಿ ಇಬ್ರು. ಹುಡುಗ ಮತ್ತೇನು ಹೇಳ್ರಿ, ಮತ್ತೇನು ಮಾಡೋದು?
ಒಂದು ಸೀರೆ ಒಂದು ಹೊರ್ಸ್ಬಿಡ್ಬೇಕು, ಹೊಲ್ಸ್ಬಿಡ್ಬೇಕು. ಅಂದ್ರೆ ಗಂಬಕ್ಕೆ ಒಂದು ಸೀರೆ ಇದು ಮಾಡ್ಬೇಕು, ತೊಗೊಂಬರ್ರಿ ಅದನ್ನ.
ಆರತಿ ಹಿಡ್ದೇವ. ಇದು ಏನೋ ಗುರುಗಳ, ಮತ್ತು ಇದಕ್ಕೆ ಏನೇನು ಮಾಡ್ಬೇಕು ಹೇಳ್ಬಿಡ್ರಿ. ಮತ್ತು ಅದಕ್ಕೆ ನೀವೇ ಎಡಿ ಹಿಡಿದು ಏನು ಎತ್ತ.
ಹಾಂ ಹಾಂ, ಹೂವು ಏರ್ಸಿರಿ. ಈಗ ಒಂದಿಟ್ಟು ಅರ್ಶಿನ ಕುಂಕುಮ ನೀರು ಇದು ಮಾಡಿ ಹೂವು ಏರ್ಸಿರಲ್ಲ, ಹಾಂ, ಅರ್ಶಿನ ಕುಂಕುಮ ಒಂದಿಟ್ಟು ಹಚ್ಚಿ ಅದಕ್ಕೆ ಮುಂದೊಂದಿಟ್ಟು ದೀಪ ಇಡಬೇಕು. ದೀಪ ಇಡಕ್ಕೆ ಅಲ್ಲೊಂದು ಅನುಕೂಲ ಮಾಡ್ಕೊರಿ, ದೀಪ ಇಡ್ಬೇಕು ಅದಕ್ಕೆ. ಆಮೇಲೆ ಸೀರೆ ಇದು ಮಾಡಿ ನೀವುದೇ ಏನಿರ್ತೈತಿ ಅದನ್ನು ಹಿಡಿದು ಕಾಯಿ ಹೊಡೀರಿ. ಕಾಯಿ ಒಡೆದು ನೀವುದೇ ಹಿಡೀರಿ. ಆರತಿ ಬೆಳಗುವ ಮುತ್ತೈದೆಯರು ಯಾರು ಇದ್ರಿ ಒಟ್ಟರು ಆರತಿ ಬೆಳಗ್ರಿ.
ಸುನಂದಕ್ಕ ದಂಡಿನೇ ಕಟ್ಟಿಲ್ಲ ಆರತಿ ಹಿಡಿದಕ್ಕಿಗೆ, ಕಟ್ ದಂಡಿ. ಅಯ್ಯ ಹೌದು ನೋಡ, ತರ್ಕಿಗೆ ಬಂದಿಲ್ಲ, ತರ್ತೀನಿ ನಿಂದ್ರ, ನೀನೇ ಕಟ್ಬಿಡು. ಈಗ ಚಂದ ಕಾಣತಿ ನೋಡುವ. ಗುರುಗಳ ಅಲ್ಲೇ ಕಾಯಿ ಒಂದಿಟ್ಟು ನೋಡ್ರಿ. ಬೀರನ ಟಾವೆಲ್ ಜರಾತಿದ್ರೆ ಸುಮ್ ಟಪ್ಪಿಗೆ ಹಾಕೊಂಡ್ಬಿಡಪ್ಪ ಸುಮ್ಮ. ಬೇಡ ಬೇಡ, ಅದು ಗಾವಗಲ್ಲಿಗೆ ಅನ್ಸುತ್ತೆ ನಿನಗೆ, ಹಾಕೊಂಡ್ಬಿಡು ಟಪ್ಪಿಗೆ. ಬಿಡು, ಟಪ್ಪಿಗೆನ ಹಾಕೋತಾರೆ ಎಲ್ಲ ಕಡೆ, ಹಾಕೊಂಡ್ಬಿಡು ನಡಿತೈತಿ. ಎರಡರಾಗ ಒಂದು ನಡಿತೈತಿ, ಯಾವ್ದಾದ್ರು ಹಾಕೊಂಡ್ರೆ ಅದನ್ನ ಹಾಕೊಂಡ್ಬಿಡು, ಗಾವ್ ಆಕೈತಿ ನಿನಗೆ.
ಹ್ಞೂ ಹ್ಞೂ ರೀ, ನನಗೂ ಜರ್ಯಾಕತ್ತೈತಿದು, ಅದಕ್ಕೆ ಅದನ್ನ ಹಾಕೊಂಡ್ಬಿಡ್ತೀನಿ ರೀ.
ಹಾಂ, ಸೀರೆ ಇದು ಮಾಡಿದ್ರವ ಇನ್ನು ಮುಂದೆ ಆರತಿ ಹಿಡ್ದಿರಿ. ನೀವು ಟಪ್ಪಿಗೆ ಹಾಕೊಂಡ್ಬಿಡಪ್ಪ. ಟಪ್ಪಿಗೆ ಹಾಕೊಂಡು ಇದೆಲ್ಲ ಅರಿಶಿನ ಕುಂಕುಮ ದೀಪ ಹಚ್ಚಿಟ್ಟು ನೈವೇದ್ಯ ಮಾಡಿ ಕಾಯಿ ಒಡೆದು ನೈವೇದ್ಯ ಮಾಡಿ ಕಾಯಿ ಒಡೆದು ಬಿಡ್ರಿ. ಮುಗಿತೈತೆ ಅಲ್ಲಿಗೆ. ಮಾ ಆರತಿ ಎಲ್ಲರೂ ಮುತ್ತೈದೆಯರು ಎಲ್ಲರೂ ಆರತಿ ಮಾಡಿಬಿಡ್ರಿ. ಎಲ್ಲ ಇನ್ನು ಮುಂದಿನ ಕಾರ್ಯ ಎಲ್ಲ ನಿರ್ವಿಘ್ನಾಗ ಆಗ್ತೈತಿ.
ಗುರುಗಳ ಅಲ್ಲಿ ನೀವೇ ಇಟ್ಟಿನಿ ನೋಡ್ರಿ, ಎಡಿ ಇಟ್ಟಿನಿ. ಮತ್ತೇನೇನು ಬೇಕು ಹೇಳ್ರಿ.
ಹಾಂ, ಆಯ್ತಳವ. ಇದು ದೀಪ ಅಂತ ತೊಗೊಂಬಂದ್ಬಿಡ್ರಿ.
ಇರ್ಲಪ್ಪ, ಇದೇ ಟಪ್ಪಿಗೆ ಬೇಷ್ ಆಯ್ತು. ಅದೇನು ಜರಾಕತ್ತಿತ್ತು ನಿನಗೆ, ಟಾವೆಲ್ಲ ಕೂದ್ಲು ಒಂದಿಲ್ಲ ನಿನ್ ತಲೆಯಾಗ, ಜರದೆ ಜರಾತಿತ್ತು. ಮತ್ತೆ ಜಾರೋ ಬಂಡಿಗತೆ ಇನ್ನೂ ಪೈತಿ ಮತ್ತೇನು.
ಹ್ಞೂ ರೀ ಹ್ಞೂ ರೀ, ಶಿಲ್ಪ ಕರಿದಾಗ ಆಯ್ತು ರೀ ನಂಗೆ.
ಹಾಂ, ಈಗ ಇಬ್ರು ಕೂಡ ಗಂಡ ಹೆಂಡತಿ ಕೂಡಿ ಆರತಿ ಬೆಳಗ್ರಪ್ಪ. ಆರತಿ ಬೆಳಗಿ ಎಲ್ಲ ಚಲೋ ಆಗ್ಲತ್ತ ಇದು ಮಾಡಿರಿ. ಆಮೇಲೆ ನೀವು ಮುತ್ತೈದೆಯರು ತಂಗಿದಾರ ನೀವು ಆರತಿ ಬೆಳಗ್ರಿ. ಅವ್ರದ್ದಾಗಿಂದ ಆರತಿ ಬೆಳಗಿ ನಿಮ್ದು ಏನು ಮುಂದಿನ ಕಾರ್ಯ ಐತಿ ಮಾಡ್ಕೊರಿ. ನಿರ್ವಿಘ್ನಾಗ ಆಗಲಿ, ಎಲ್ಲ ಚಲೋ ಆಗಲಿ ಮುಂದಿನ ಕಾರ್ಯ.
ಆಯ್ತಿನ ಅದೆಲ್ಲ ನಿರ್ವಿಘ್ನವಾಗಿ ನಿಮ್ದು ಏನೇನೈತೆ ಕಾರ್ಯ ಮಾಡ್ಕೊಡ್ ಮುಂದೆ.
ಹ್ಞೂ ಹ್ಞೂ ರೀ. ಬೀರಣ್ಣ ಪಲ್ಲವಿ ಬೆಳಗ್ಗೆ ಬಿಡ್ರಿ, ಆರತಿ ಬೆಳಗ್ರಿ. ಆರತಿ ಬೆಳಗಿಂದ ನೀವು ಉಳ್ದಾಗಿನವ್ರು ನಾವು ಬೆಳಗ್ತೇವೆ. ಬೆಳಗಿಂದ ಒಳಗೆ ಊಟಕ್ಕೆ ಬಂದ್ಬಿಡ್ರಿ. ಊಟಕ್ಕೆ ಏನು ಮಧ್ಯಾಹ್ನ ಊಟದ್ದು ರೆಡಿ ಮಾಡಿಬಿಟ್ಟೈತಿ. ಒಂದಿಟ್ಟು ಒಳಗೆ ಈಗ ಬಂದು ನಾಷ್ಟ ಮಾಡತ್ರಂತ. ಮತ್ತು ಮಧ್ಯಾಹ್ನ ಊಟಕ್ಕೆ ಇಲ್ಲೇ ಬರ್ರಿ. ಇನ್ನು ಒಂದು 5 ದಿನ ಇಲ್ಲೇ ಏನು ಊಟ, ಮದುವೆ ಮನೆ ಅಂದಮೇಲೆ ಎಲ್ಲ ಕಾರ್ಯಕತ್ನ ಎಲ್ಲ ಇರ್ತಾವೆ, ಇಲ್ಲೇ ಏನು ಬರ್ರಿ ಒಳಗೆ. ಹಾಂ ಬೆಳಗುವ ಪಲ್ಲವಿ, ಬೆಳಗು, ನಾವಿಷ್ಟು ಬೆಳಗ್ಗೆ ಬಿಡ್ತೇವೆ ಆರತಿ ಮಾಡಿ. ಹಂಗೆ ಗಂಡನ ಹೆಸರು ಹೇಳಿ. ಏನು ನೀ ಹೇಳಪ್ಪ ಬೀರಣ್ಣ, ಎಂತ ಹೆಸರು? ಹ್ಞೂ ಹ್ಞೂ ರೀ.
ಹೇಳಾಕೇನೈತ್ರಿ, ನಿಮ್ಗೆ ಗೊತ್ತೈತಲ್ಲ.
ಗೊತ್ತೈತಪ್ಪ ಎಲ್ಲಾರ್ಗಿ, ಹೇಳೋದೊಂದು ಪದ್ಧತಿ. ಯಾ ಯಾ ದಿನ ದಿನ ಹೇಳಂದ್ರೆ ಹೇಳ್ತೀರೇನ? ಹೇಳ್ರಿ ಇಬ್ರು ಗಂಡ ಹೆಂಡ್ತಿ. <laughs> ಬೀರನ್ರಿ. ನೀ ಹೇಳಪ್ಪ.
ಪಲ್ಲವಿ ರೀ.
ಈಟ್ ಹೇಳಾಕ ಎಟ್ಟರೆ ಮಾಡ್ತೀರಿ ನಾಟಕ, ಏನು ಸುದ್ದಿ ಏನು ಇದು? ಆಯ್ತಾ, ನಡ್ರಿ. ನಡ್ರಪ್ಪ. ಇನ್ನು ಹಂದರ್ ಪೂಜೆ ಮುಗೀತು, ಎಲ್ಲ ಮುಗೀತು. ಒಳಗಿನ ಇನ್ನು ಏನೇನು ಮುಂದಿನ ಕಾರ್ಯ ಇದು ಅದಾವ ಎಲ್ಲ ನೋಡ್ಕೊಂಡು ನಡ್ರಿ. ಊರಾಗಿನ ಮಂದಿಗೆ ಒಂದು ಇನ್ನೊಂದು ಸ್ವಲ್ಪ ಹೇಳ ಸುನಂದ, ಅವರು ಬರ್ತಾರ. ಏನ್ರ ಒಂದಿಟ್ಟು ಇತ್ತಂದ್ರೆ ಎಲ್ಲಾರು ಕೂಡಿ ಮಾಡೋಣಂತಂದು. ಇರೋ ಒಬ್ಬ ಮಗ ಮತ್ತು ಬಡ ಬಡ ನಾವೇ ಎಲ್ಲಾರು ಕೂಡಿ ಮಾಡೋಣ. ಮತ್ತು ನಿಮ್ಮ ಅವ್ರಿಗೆ ಇವ್ರಿಗೆ ಎಲ್ಲರಿಗೆ ಹೇಳಾಕತ್ತೀರನ? ಏನು ಇನ್ನೊಂದು ಸ್ವಲ್ಪ ಅದಾವ? ಇಲ್ಲ ಹೇಳೇವ್ ನಾವು ಮಂದಿಗೆ, ಲಗ್ನ ಕಾರ್ಡ್ ಕೊಟ್ಟು ಬಂದೇವಿ. ಇನ್ನೊಂದು ಸ್ವಲ್ಪ ಮಂದಿ ಅದಾರ ಊರಾಗಿನವ್ರಿಗೆ. ಊರಾಗಿ ಪೂರಾ ದೂರ ದೂರ ಊರಿಗೆ ಹೇಳ್ಬಿಟ್ಟೇವಿ. ಇನ್ನು ಉಳ್ದಾಗಿನವ್ರಿಗೆ ಮಂದಿಗೆ ನಾಳೆಯಿಂದ ಚಾಲೂ ಮಾಡೋಣ. ಬಳಿ ಉಟ್ಕೊಳ್ಳೋದು ಅದು ಇದು ಇನ್ನು ಚಾಲೂ ಅಕ್ಕವಲ್ಲ ಗೌರಕ್ಕ, ಅದಕ್ಕೆ ಹೇಳ್ಬಿಡಾಕ್ ಬರ್ತೈತೆ ಅಂತ ಮಾಡೀನಿ. ಹಾಂ ಹಾಂ ಆಯ್ತಾ, ಬೇಷ್ ಆಯ್ತು ತಗೋ ಗೌರಕ್ಕ. ಹಂಗೆ ಮಂದಿಗೆ ಮತ್ತೆ ಯಾರಿಗ್ಯಾರ ಹೇಳೋದಿತ್ತಂದ್ರೆ ನಾನು ಬರ್ತೀನಿ ತಗೋ. ಮತ್ತು ಅವ್ರು ಇವ್ರು ಮಲ್ಲಮ್ಮ ಅವರು ಇವರು ಯಶೋದ ಅವ್ರು ಇವ್ರು ಅದಾರ, ಏನ್ರ ನಿನಗೆ ಸಹಾಯ ಬೇಕಂದ್ರೆ ಹೇಳಿ, ಎಲ್ಲಾರು ಕೂಡ ಮಾಡೋಣತ್ತ. ಒಬ್ಬೇಕನೇ ದಿನತ್ತ ಏನು ಇದು ಮಾಡ್ಬೇಡ, ಎಲ್ಲಾರು ಕೂಡ ಮಾಡಿ ಮುಗ್ಸೋಣ ಮದ್ವಿ. ಮತ್ತು ಇದು ಈಗ ಏನು ಒಳಕಲ್ ಪೂಜೆ ಅದು ಇದು ಹಿರಿಯರ ಪೂಜೆ ಲಕ್ಷ್ಮೀ ಪೂಜೆ ಇನ್ನ ಏನೇನು ಅದಾವಲ್ಲ. ಮತ್ತು ಮಂದಿ ಮನೆಗೆ ಬರೋರು ಹೋಗೋರು ಭಾಳ ಏನು ಮದ್ವೆ ಮನೆ. ಮತ್ತು ಅಡ್ಗಿಗೆ ಮಾಡೋಣ ನಡ್ರಿ. ನಾವೇನು ಕುಂದ್ರುದ, ನಾವೇನು ಬೀಗ್ರ ಕುಂದ್ರಕ್ಕ, ನಾ ಮಾಡ್ತೀನಿ ನಡಿ. ಹೌದಿಲ್ಲ ಗೌರಕ್ಕ? ಹಾಂ ಮತ್ತು ನಡಿ ಮಾಡು ನಡಿ. ಮತ್ತೆ ನಾವೇ ಕೈ ಜೋಡಿಸ್ದಾಗೆ ಆಗುದದ, ನಾವು ಬೀಗರ್ಗತೆ ಕೂತ್ರೆ ಹಂಗೆ ಹಂಗದು. ಚಲೋ ಆಯ್ತು, ನೀವು ಅದಿರತ್ತೆ ನನಗೆ ಧೈರ್ಯ ನೋಡು, ಊರಾಗಿನ ಮಂದಿನೇ ಧೈರ್ಯ ನನಗೆ. ಇಲ್ಲ ಹಂಗೆ ಬಾಳೆ ಮಂದಿ ಬತ್ತಂದ್ರ ಅಡ್ಗೆಗೆ ಅಡ್ಗೆ ಅದವ್ರಿಗೆ ಹಚ್ತನತ್ ಹೇಳ್ಯಾನ ರಾಜ, ಇವರು ಹೇಳ್ಯಾರ.
ಅಕ್ಕ ಮಾವು ಬರಲೇ ಇಲ್ಲಲ್ಲ, ಏನು ಕೆಲಸ ಐತೆನ? ಬರಲೇ ಇಲ್ಲ.
ಹ್ಞೂನಪ್ಪ ಹೇಳಿನಿ ಬಾ ಅಂತಂದು ಹೇಳ್ದೆ. ಆಫೀಸ್ದಿಂದ ಒಬ್ರು ಯಾರ ಬಂದಾರ ಅವರು, ಏನೋ ಆಫೀಸ್ ಏನೋ ಐತತ್ತಪ್ಪ, ಅದನ್ನ ಏನೋ ಮಾತಾಡ್ಕೋತ ಕೂತಾರ ಅವ್ರು. ಬಾಳೆ ಇದು ಐತೆ, ಅರ್ಜೆಂಟ್ ಐತತ್ತ, ಅದಕ್ಕೆ ಮಾತಾಡ್ಕೋತ ಕೂತಾರ. ನೀವು ಮಾಡಿ ಮುಗಿಸ್ರಿ, ನಾ ಬರ್ತೀನತ್ತ ಅಂದಾರ. ಬಂದು ನಮಸ್ಕಾರ ಮಾಡ್ತಾರ ಈಗ.
ಹ್ಞೂ ಹ್ಞೂ ಆಯ್ತಾ.
ಬರ್ರಿ ಎಲ್ಲಾರ ಒಳಗೆ ಬರ್ರಿ, ಹೋಗುನ್ ನಡ್ರಿ ನಡ್ರಿ. ಏನು ಕೆಲಸದ ಹೇಳು, ನಾವು ಮಾಡ್ತೀವಿ, ಕೈ ಜೋಡಿಸ್ತೇವೆ ನಡ್ರಿ. ಗುರುಗ ಬರ್ರಿ, ನೀವು ಒಳಗೆ ಬರ್ರಿ. ಒಂದು ಸ್ವಲ್ಪ ಪ್ರಸಾದ ಸೇವಿಸಿ ಹೋಗಕತ್ರಿ ಬರ್ರಿ.
ಆಯ್ತು, ಬರ್ತೀನಿ ಬರ್ತೀನಿ.